ಬ್ರಹ್ಮದೇವರು ದೇವಾದಿದೇವ ಮಹಾದೇವನ ಮೂರ್ತಿಯಾಗಿದ್ದಾರೆ. ಭೂಮಂಡಲದ ಅಧಿಪತಿಯಾಗಿರುವರು. ಅರವತ್ತ ನಾಲ್ಕು ಗುಣಗಳ ಐಶ್ವರ್ಯದಿಂದ ಕೂಡಿದ್ದು ಬುದ್ಧಿತತ್ವದಲ್ಲಿ ಪ್ರತಿಷ್ಠಿತರಾಗಿರುವರು. ಅವರು ನಿರ್ಗುಣರಾಗಿದ್ದರೂ ಅನೇಕ ಕಲ್ಯಾಣಮಯ ಗುಣಗಳಿಂದ ಸಂಪನ್ನರಾಗಿರುವರು. ಸದ್ಗುಣ ಸಮೂಹ ರೂಪರಾಗಿದ್ದಾರೆ. ನಿರ್ವಿಕಾರ ದೇವತೆಯಾದ ಅವರು ಮುಂದೆ ಬೇರೆ ಎಲ್ಲಾ ಜನರು ಸಾಧಾರಣರಾಗಿದ್ದಾರೆ. ಸೃಷ್ಟಿ, ಸ್ಥಿತಿ, ಸಂಹಾರದ ಕ್ರಮದಿಂದ ಅವರ ಎಲ್ಲ ಕರ್ಮಗಳು ಅಸಾಧಾರಣವಾಗಿವೆ. ಹೀಗೆ ಅವರು ಮೂರು, ನಾಲ್ಕು, ಐದು ಆವರಣಗಳಿಂದ ಅಥವಾ ಸ್ವರೂಪಗಳಲ್ಲಿ ವಿಭಕ್ತವಾಗಿದ್ದಾರೆ. ಭಗವಾನ್ ಶಿವನ ನಾಲ್ಕನೆಯ ಆವರಣದಲ್ಲಿ ಅನುಚರರೊಂದಿಗೆ ಅವರ ಪೂಜೆಯಾಗುತ್ತದೆ. ಅವರು ಶಿವನಿಗೆ ಪ್ರಿಯರು, ಶಿವನಲ್ಲೇ ಆಸಕ್ತರು, ಶಿವನ ಚರಣಾರವಿಂದಗಳಲ್ಲಿ ಅರ್ಚನೆಯಲ್ಲಿ ತತ್ಪರರಾಗಿರುತ್ತಾರೆ. ಇಂತಹ ಬ್ರಹ್ಮದೇವರು ಶಿವೆ ಮತ್ತು ಶಿವನ ಆಜ್ಞೆಯನ್ನು ಸತ್ಕರಿಸಿ ನನಗೆ ಮಂಗಳವನ್ನು ಕರುಣಿಸಲಿ. ಹಿರಣ್ಯಗರ್ಭ, ಲೋಕೇಶ, ವಿರಾಟ್, ಕಾಲಪುರುಷ, ಸನತ್ಕುಮಾರ, ಸನಕ, ಸನಂದನ, ಸನಾತನ, ದಕ್ಷನೆ ಮೊದಲಾದ ಬ್ರಹ್ಮಪುತ್ರರು, ಹನ್ನೊಂದು ಪ್ರಜಾಪತಿಗಳು ಮತ್ತು ಅವರ ಪತ್ನಿಯರು, ಧರ್ಮ ಹಾಗೂ ಸಂಕಲ್ಪ ಇವರೆಲ್ಲರೂ ಶಿವನ ಅರ್ಚನೆಯಲ್ಲಿ ತತ್ಪರರಾಗಿರುವರು. ಶಿವಭಕ್ತಿ ಪಾರಾಯಣರಾಗಿದ್ದಾರೆ. ಆದ್ದರಿಂದ ಶಿವನ ಆಜ್ಞೆಗೆ ಅಧೀನರಾಗಿ ನನಗೆ ಮಂಗಳವನ್ನು ಕರುಣಿಸಲಿ. ನಾಲ್ಕು ವೇದಗಳ ಇತಿಹಾಸ, ಪುರಾಣಗಳು, ಧರ್ಮಶಾಸ್ತ್ರಗಳು ಮತ್ತು ವೈದಿಕ ವಿದ್ಯೆಗಳು ಹೀಗೆ ಎಲ್ಲವೂ ಏಕಮಾತ್ರ ಶಿವನ ಸ್ವರೂಪವನ್ನು ಪ್ರತಿಪಾದಿಸುವವು. ಆದ್ದರಿಂದ ಇವುಗಳ ತಾತ್ಪರ್ಯವು ಪರಸ್ಪರ ವಿರುದ್ಧವಾಗಿಲ್ಲ. ಇವೆಲ್ಲವೂ ಶಿವ ಮತ್ತು ಶಿವೆಯರ ಆಜ್ಞೆಯನ್ನು ಶಿರಸಾವಹಿಸಿ ನನಗೆ ಮಂಗಳವನ್ನು ಕರುಣಿಸಲಿ. ಮಹಾದೇವ ರುದ್ರನು ಶಂಭುವಿನ ಎಲ್ಲಕ್ಕಿಂತ ಗರಿಷ್ಠ ಮೂರ್ತಿಯಾಗಿದೆ. ಇವನು ಅಗ್ನಿಮಂಡಲದ ಅಧೀಶ್ವರನಾಗಿರುವನು. ಸಮಸ್ತ ಪುರುಷಾರ್ಥಗಳಿಂದ ಮತ್ತು ಐಶ್ವರ್ಯಗಳಿಂದ ಸಂಪನ್ನನಾಗಿದ್ದು ಸರ್ವಸಮರ್ಥನಾಗಿರುವನು. ಇವನಲ್ಲಿ ಶಿವತತ್ವದ ಅಭಿಮಾನ ಜಾಗೃತವಾಗಿದೆ. ಅವನು ನಿರ್ಗುಣನಾಗಿದ್ದರೂ ತ್ರಿಗುಣರೂಪನಾಗಿದ್ದಾನೆ. ಕೇವಲ ಸಾತ್ವಿಕ, ರಾಜಸ, ತಾಮಸನಾಗಿರುವನು. ಇವನು ಮೊದಲಿನಿಂದಲೂ ನಿರ್ವಿಕಾರನಾಗಿದ್ದಾನೆ. ಎಲ್ಲವೂ ಇವನ ಸೃಷ್ಟಿಯೇ ಆಗಿದೆ. ಸೃಷ್ಟಿಪಾಲನೆ ಸಂಹಾರ ಮಾಡುವುದರಿಂದ ಇವನ ಕರ್ಮ ಅಸಾಧಾರಣವೆಂದು ತಿಳಿಯಲಾಗುತ್ತದೆ. ಇವನು ಬ್ರಹ್ಮದೇವರ ಮಸ್ತಕವನ್ನು ಛೇದಿಸುವನಾಗಿದ್ದಾನೆ.
ಬ್ರಹ್ಮದೇವರ ಪಿತನೂ ಮತ್ತು ಪುತ್ರನೂ ಆಗಿರುವನು ಹಾಗೂ ಅವರನ್ನು ನಿಯಂತ್ರಣದಲ್ಲಿ ಇಡುವವನೂ ಆಗಿರುವನು. ಇವನು ಬ್ರಹ್ಮ ಮತ್ತು ವಿಷ್ಣು ಇವರುಗಳಿಗೆ ಜ್ಞಾನವನ್ನು ಕೊಡುವವನು ಹಾಗೂ ನಿತ್ಯವೂ ಅವರ ಮೇಲೆ ಅನುಗ್ರಹ ತೋರುವವನೂ ಆಗಿರುವನು. ಈ ಪ್ರಭು ಬ್ರಹ್ಮಾಂಡದ ಒಳಗೆ ಮತ್ತು ಹೊರಗೆ ವ್ಯಾಪ್ತನಾಗಿದ್ದು ಇಹಲೋಕ ಪರಲೋಕ ಎರಡರ ಅಧಿಪತಿ ರುದ್ರನೇ ಆಗಿರುವನು. ಇವನ ಶಿವನ ಪ್ರಿಯನು, ಶಿವನಲ್ಲೇ ಆಸಕ್ತ ಹಾಗೂ ಶಿವನ ಚರಣಾರವಿಂದಗಳಲ್ಲಿ ಅರ್ಚನೆಯಲ್ಲಿ ತತ್ಪರನಾಗಿದ್ದಾನೆ. ಆದ್ದರಿಂದ ಶಿವನ ಆಜ್ಞೆಯನ್ನು ಮುಂದುವರಿಸಿಕೊಂಡು ನನಗೆ ಮಂಗಲ ಮಾಡಲಿ. ಭಗವಾನ್ ಶಂಕರನ ಸ್ವರ್ಪಭೂತ ಈಶಾನಾದಿ ಬ್ರಹ್ಮರು, ಹೃದಯಾದಿ ಆರು ಅಂಗಗಳು, ಎಂಟು ವಿದ್ವೇಶರರು, ಶಿವನೇ ಆದಿ ನಾಲ್ಕು ಮೂರ್ತಿ ಭೇದ, ಶಿವ, ಭವ, ಹರ, ಮೃಡ ಇವರೆಲ್ಲರೂ ಶಿವನ ಪೂಜಕರಾಗಿದ್ದಾರೆ. ಇವರು ಶಿವನ ಆಜ್ಞೆಯನ್ನು ಶಿರಸಾವಹಿಸಿ ನನಗೆ ಮಂಗಳವನ್ನು ಕರುಣಿಸಲಿ. ಭಗವಾನ್ ವಿಷ್ಣು ಮಹೇಶ್ವರ ಶಿವನ ಉತ್ಕೃಷ್ಟ ಸ್ವರೂಪವೇ ಆಗಿರುವರು. ಅವನು ಜಲತತ್ವದ ಅಧಿಪತಿ ಮತ್ತು ಸಾಕ್ಷಾತ್ ಅವ್ಯಕ್ತ ಪದದಲ್ಲಿ ಪ್ರತಿಷ್ಠಿತನಾಗಿರುವನು. ಪ್ರಾಕೃತ ಗುಣಗಳಿಂದ ರಹಿತನಾಗಿದ್ದು ಅವನಲ್ಲಿ ದಿವ್ಯ ಸತ್ವ ಗುಣದ ಪ್ರಧಾನತೆ ಇದೆ ಹಾಗೂ ವಿಶುದ್ಧ ಗುಣಸ್ವರೂಪನಾಗಿದ್ದಾನೆ. ಅವನಲ್ಲಿ ನಿರ್ವಿಕಾರ ರೂಪತೆಯು ಅಭಿಮಾನವಿದೆ. ಸಾಧಾರಣವಾಗಿ ಮೂರು ಲೋಕಗಳ ಅವನ ಕೃತಿಯಾಗಿದೆ. ಸೃಷ್ಟಿ ಪಾಲನೆ ಮೊದಲಾದವುಗಳು ಮಾಡುವುದರಿಂದ ಅವನ ಕರ್ಮಗಳು ಅಸಾಧಾರಣವಾಗಿವೆ. ಅವನ ರುದ್ರನ ದಕ್ಷಿಣಾಂಗದಿಂದ ಪ್ರಕಟನಾದ ಸ್ವಯಂ ಭೂಮಿನೊಂದಿಗೆ ಒಮ್ಮೆ ಸ್ಪರ್ಧಿಸಿದನು. ಸಾಕ್ಷಾತ್ ಆದಿಬ್ರಹ್ಮನಿಂದ ಉತ್ಪಾದಿತನಾಗಿದ್ದರೂ ಅವನು ಅವನಿಗೆ ಉತ್ಪಾದಕನಾಗಿರುವನು. ಬ್ರಹ್ಮಾಂಡದ ಒಳಗೆ ಹೊರಗೆ ವ್ಯಾಪ್ತನಾಗಿರುವನು. ಅದಕ್ಕಾಗಿ ವಿಷ್ಣುವೆಂದು ಹೇಳಲ್ಪಡುವನು. ಎರಡು ಲೋಕಗಳ ಅಧಿಪತಿಯಾಗಿರುವನು. ಅಸುರನನ್ನು ಅಂತ್ಯಗೊಳಿಸುವವನು, ಚಕ್ರಧಾರಿಯೂ ಇಂದ್ರನಿಗೆ ತಮ್ಮನೂ ಆಗಿರುವನು. ಹತ್ತು ಅವತಾರ ವಿಗ್ರಹಗಳಿಂದ ಇಲ್ಲಿ ಪ್ರಕಟನಾಗಿರುವನು. ಭೃಗುವಿನ ಶಾಪದ ನೆಪದಿಂದ ಪೃಥ್ವಿಯ ಭಾರವನ್ನು ಇಳಿಸಲಿಕ್ಕಾಗಿ ಅವನ ಸ್ವೇಚ್ಛೆಯಿಂದ ಈ ಭೂತಳದಲ್ಲಿ ಅವತರಿಸಿರುವನು. ಅವನ ಬಲವು ಅಪ್ರಮೇಯವಾಗಿದೆ. ಅವನು ಮಾಯಾವಿಯಾಗಿದ್ದು ತನ್ನ ಮಾಯೆಯಿಂದ ಜಗತ್ತನ್ನು ಮೋಹಿಸುತ್ತಿರುವನು. ಅವನು ಮಹಾವಿಷ್ಣು ಅಥವಾ ಸದಾ ವಿಷ್ಣು ರೂಪಧರಿಸಿ ತ್ರಿಮೂರ್ತಿಯ ಆಸನದಲ್ಲಿ ವೈಷ್ಣವರಿಂದ ನಿತ್ಯ ಪೂಜಿತನಾಗಿದ್ದಾನೆ. ಅವನು ಶಿವನಿಗೆ ಪ್ರಿಯನಾಗಿ ಶಿವನಲ್ಲೇ ಆಸಕ್ತನಾಗಿ ಶಿವನ ಪಾದಾರ್ಚನೆಯಲ್ಲಿ ತತ್ಪರನಾಗಿರುವನು. ಅವನು ಶಿವನ ಆಜ್ಞೆಯನ್ನು ಶಿರಸಾವಹಿಸಿ ನನಗೆ ಮಂಗಳವನ್ನು ಕರುಣಿಸಲಿ.
ವಾಸುದೇವ, ಅನಿರುದ್ಧ, ಪ್ರದ್ಯುಮ್ನ, ಸಂಕರ್ಷಣ ಇವು ಶ್ರೀಹರಿಯ ನಾಲ್ಕು ವಿಖ್ಯಾತ ಮೂರ್ತಿಗಳು. ಮತ್ಸ, ಕೂರ್ಮ, ವಾರಹ, ನರಸಿಂಹ, ವಾಮನ, ಪರಶುರಾಮ, ರಾಮ, ಬಲರಾಮ, ಶ್ರೀಕೃಷ್ಣ, ವಿಷ್ಣು, ಹಯಗ್ರೀವ, ಚಕ್ರ, ನಾರಾಯಣಶಾಸ್ತ್ರ, ಪಾಂಚಜನ್ಯ ಹಾಗೂ ಶಾಂಗಧನಸ್ಸು ಇವರೆಲ್ಲರೂ ಶಿವ ಮತ್ತು ಶಿವೆಯರ ಆಜ್ಞೆಯನ್ನು ಸತ್ಕರಿಸುತ್ತಾ ನನಗೆ ಮಂಗಳವನ್ನು ಕರುಣಿಸಲಿ. ಪ್ರಭಾ, ಸರಸ್ವತಿ, ಗೌರಿ ಹಾಗೂ ಶಿವನ ಕುರಿತು ಭಕ್ತಿ ಭಾವವಿರಿಸುವ ಲಕ್ಷ್ಮಿ ಇವರು ಶಿವ ಮತ್ತು ಶಿವೆಯರ ಆದೇಶದಿಂದ ನನಗೆ ಮಂಗಳವನ್ನು ಮಾಡಲಿ. ಇಂದ್ರ, ಅಗ್ನಿ, ಯಮ, ನಿವೃತ್ತಿ, ವರುಣ, ವಾಯು, ಸೋಮ, ಕುಬೇರ ಹಾಗೂ ತ್ರಿಶೂಲಧಾರಿ ಈಶಾನ ಇವರೆಲ್ಲರೂ ಶಿವ ಸದ್ಭಾವದಿಂದ ಭಾವಿತರಾಗಿ ಶಿವಾರ್ಚನೆಯಲ್ಲಿ ತತ್ಪರರಾಗಿರುತ್ತಾರೆ. ಇವರು ಶಿವ ಮತ್ತು ಶಿವೆಯ ಆಜ್ಞೆಯನ್ನು ಆಧರಿಸಿ ನನಗೆ ಮಂಗಳವನ್ನು ಕರುಣಿಸಲಿ. ತ್ರಿಶೂಲ, ವಜ್ರ, ಪರಶು, ಬಾಣ, ಖಡ್ಗ, ಪಾಶ, ಅಂಕುಶ ಮತ್ತು ಶ್ರೇಷ್ಠ ಆಯುಧ ಪಿನಾಕ ಇವು ಮಹಾದೇವ ಮತ್ತು ಮಹಾದೇವಿಯ ದಿವ್ಯ ಆಯುಧಗಳು. ಶಿವ ಹಾಗೂ ಶಿವೆಯ ಆಜ್ಞೆಯನ್ನು ನಿತ್ಯವೂ ಸತ್ಕರಿಸುತ್ತಾ ಸದಾ ನನ್ನನ್ನು ರಕ್ಷಿಸಲಿ. ವೃಷಭ ರೂಪಧಾರಿ ದೇವನು ಸುರಭಿಯ ಮಹಾಬಲಿ ಪುತ್ರನಾಗಿರುವನು. ವಡವಾಗ್ನಿಯೊಂದಿಗೆ ಸ್ಪರ್ಧಿಸುವ ಐದು ಗೋಮಾತೆಯರಿಂದ ಸುತ್ತುವರಿದಿದ್ದು ತನ್ನ ತಪಸ್ಸಿನ ಪ್ರಭಾವದಿಂದ ಪರಮೇಶ್ವರ ಶಿವ ಹಾಗೂ ಪರಮೇಶ್ವರಿ ಶಿವೆಯ ವಾಹನನಾಗಿರುವನು. ಅವರಿಬ್ಬರ ಆಜ್ಞೆಯನ್ನು ಶಿರಸಾವಹಿಸಿ ನನ್ನ ಇಚ್ಛೆಯನ್ನು ಪೂರ್ಣಗೊಳಿಸಲಿ. ನಂದ, ಸುನಂದ, ಸುರಭಿ, ಸುಶೀಲ ಮತ್ತು ಸುಮನ ಇವು ಐದು ಗೋಮಾತೆಯರ ಸದಾ ಶಿವಲೋಕದಲ್ಲಿ ವಾಸಿಸುತ್ತವೆ. ಇವರೆಲ್ಲರೂ ನಿತ್ಯವೂ ಶಿವಾರ್ಚನೆಯಲ್ಲಿ ತೊಡಗಿದ್ದು ಶಿವಭಕ್ತಿ ಪಾರಾಯಣರಾಗಿರುವರು. ಆದ್ದರಿಂದ ಶಿವ ಹಾಗೂ ಶಿವೆಯ ಆದೇಶದಂತೆ ಇವರು ನನ್ನ ಇಚ್ಛೆಯನ್ನು ಪೂರ್ಣಗೊಳಿಸಲಿ. ಕ್ಷೇತ್ರಪಾಲ ಮಹಾ ತೇಜಸ್ವಿಯಾಗಿರುವನು. ಅವನ ಅಂಗಕಾಂತಿಯು ನೀಲ ಮೇಘದಂತೆ ಇದ್ದು ಕೋರೆದಾಡೆಗಳಿಂದ ಮುಖವು ವಿಕಾರಾಳವಾಗಿ ಕಾಣುತ್ತದೆ. ಅವನ ಕೆಂಪಾದ ತುಟಿಗಳು ಅದರುತ್ತಾ ಇವೆ. ಅದರಿಂದ ಅವನ ಶೋಭೆಯು ಹೆಚ್ಚಿದೆ. ತಲೆಯ ಕೂದಲು ಕೆಂಪಾಗಿದ್ದು ನೆಟ್ಟಗೆ ನಿಮಿರಿ ನಿಂತಿವೆ. ಅವನು ತೇಜಸ್ವಿಯಾಗಿದ್ದು ಹುಬ್ಬು ಮತ್ತು ಕಣ್ಣುಗಳು ಓರೆಯಾಗಿವೆ. ಕೆಂಪಾದ ಗೋಲಾಕಾರ ಮೂರು ನೇತ್ರಗಳನ್ನು ಧರಿಸಿರುವವನು. ಚಂದ್ರ ಮತ್ತು ಸರ್ಪಗಳು ಅವನ ಆಭೂಷಣವಾಗಿವೆ. ಸದಾ ನಗ್ನವಾಗಿಯೇ ಇದ್ದು ಕೈಗಳಲ್ಲಿ ತ್ರಿಶೂಲ, ಪಾಶ, ಖಡ್ಗ ಮತ್ತು ಕಪಾಲ ಎತ್ತಿ ಹಿಡಿದಿರುವನು. ಅವನು ಭೈರವನಾಗಿದ್ದು ಭೈರವರಿಂದ, ಸಿದ್ಧರಿಂದ, ಯೋಗಿನಿಯರಿಂದ ಸುತ್ತುವರೆದಿದ್ದಾನೆ.
ಪ್ರತಿಯೊಂದು ಕ್ಷೇತ್ರದಲ್ಲಿ ಅವನ ಸ್ಥಿತಿಯಾಗಿರುತ್ತದೆ. ಅವನು ಅಲ್ಲಿ ಸತ್ಪುರುಷರ ರಕ್ಷಕನಾಗಿ ಇರುತ್ತಾನೆ. ಅವನ ಮಸ್ತಕವು ಸದಾ ಶಿವನ ಚರಣಗಳಲ್ಲಿ ಬಾಗಿಕೊಂಡಿರುತ್ತದೆ. ಸದಾ ಶಿವನ ಸದ್ಭಾವದಿಂದ ಭಾವಿತನಾಗಿದ್ದು ಶಿವನ ಶರಣಾಗತ ಭಕ್ತರನ್ನು ಔರಸ ಪುತ್ರರಂತೆ ವಿಶೇಷವಾಗಿ ರಕ್ಷಿಸುವನು. ಇಂತಹ ಪ್ರಭಾವಶಾಲಿ ಕ್ಷೇತ್ರಪಾಲ ಶಿವ ಮತ್ತು ಶಿವೆಯ ಆಜ್ಞೆಯನ್ನು ಸತ್ಕರಿಸುತ್ತಾ ನನಗೆ ಮಂಗಳವನ್ನು ಕರುಣಿಸಲಿ. ತಾಲಜಂಗ ಮೊದಲಾದವರು ಶಿವನ ಪ್ರಥಮ ಆವರಣದಲ್ಲಿ ಪೂಜಿತರಾಗಿ ಆ ನಾಲ್ಕು ದೇವತೆಗಳು ಶಿವನ ಆಜ್ಞೆಯನ್ನು ಆಧರಿಸಿ ನನ್ನನ್ನು ರಕ್ಷಿಸಲಿ. ಭೈರವಾದಿಗಳು ಹಾಗೂ ಶಿವನನ್ನು ಸುತ್ತುವರಿದು ಇರುವ ಇತರ ಜನರೂ ಕೂಡ ಶಿವನ ಆದೇಶವನ್ನು ಗೌರವಿಸಿ ನನ್ನ ಮೇಲೆ ಅನುಗ್ರಹಿಸಲಿ.